ಆತ್ಮೀಯರೇ, ನಿತ್ಯ ಅನುಚಾರವಾಗಿ ತಪ್ಪದಂತೆ ದಿನಾಲೂ ಒಂದು ಯೂಟ್ಯೂಬ್ ಕ್ಲಿಪ್ಪನ್ನು, ವಿಡಿಯೋ ಕ್ಲಿಪ್ಪನ್ನು ಹಾಕ್ತಾಯಿದ್ದೀನಿ. ನನಗೊಂದು ಖುಷಿ, ನಿಮಗೆ ಹೆಚ್ಚು ಹೆಚ್ಚು ನಾನು ಮಾಹಿತಿ ಕೊಡಬೇಕು. ನನ್ನೊಳಗೆ ಸುಮಾರು ವರ್ಷಗಳಿಂದ ಸುಮಾರು ವರ್ಷಗಳಿಂದ ಏನಕ್ಕೇನು ನನಗೆ ತಿಳುವಳಿಕೆ ಬಂದಾಗಿನಿಂದ ಅರವತ್ತ ನಾಲ್ಕನೇ ವರ್ಷ ನಾನು ಕಲಿಸ್ತಾ ಇರೋದು. ಅರವತ್ತ ನಾಲ್ಕು ವರ್ಷಗಳಿಂದ ಕಲಿಸಿ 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 ಕಲಿತು ಕಲಿತು ಬಂದಂಥ ಅನುಭವದ ಮೂಷೆಯೊಳಗೆ ಏನೇನು ನನ್ನ ವಿಚಾರಗಳದಾವ ನಿಮ್ಮ ಮುಂದೆ ಇಟ್ಕೋಬೇಕು. ನೀವು ಅದನ್ನು ಮಾಡಿ ಖುಷಿಪಟ್ಟಾಗ ನಿಮಗೆ ಒಂದು ಪಟ್ಟು ಖುಷಿ ಆದ್ರೆ ನನಗೆ ಎರಡು ಪಟ್ಟು ಖುಷಿ ಆಗ್ತದೆ. ಆ ವಿಚಾರದಿಂದ ಏನೂ ಯೋಚನೆ ಇಲ್ಲದೆ ನಿಮಗೆ ಮುಂದೆ ಇಡ್ತಾ ಇದ್ದೀನಿ, ಯಾವುದೇ ಕರಾರುಗಳಿಲ್ಲದೆ. ನೀವು ನನ್ನ ಪ್ರೀತಿಸಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ವ್ಯೂ ಕೊಡಬೇಕು, ಶೇರ್ ಮಾಡಬೇಕು. ಇಲ್ಲ ಇಲ್ಲ, ಸ್ವಲ್ಪ ಅವಾಗ ಅವಾಗೊಮ್ಮೆ ಮಾಡ್ರಪ್ಪ ಅಂತ ಬೇಜಾರಾಗಿ ಮಂಡು ಮನಸ್ಸಿನಿಂದ ಹೇಳ್ತೀನಿ. ಯಾತಕ್ಕಪ್ಪ ಅಂತಂದ್ರೆ ನೀವು ಶೇರ್ ಮಾಡೋದರ ಮೂಲಕ ಪ್ರೋ ಸ್ವಲ್ಪ ಇದಕ್ಕೆ ಇಂಥ ಇಂಥ ವಿಚಾರಗಳಿಗೆ ಪ್ರೋತ್ಸಾಹಿಸ್ಬೇಕು ನೀವು, ನನಗಲ್ಲ. ಯಾಕಂದರೆ ಎಂಥದೋ ವಿಚಾರಗಳಿಗೆ, ಎಂಥದೋ ಸೀನ್ಗಳಿಗೆ, ಎಂಥದೋ ದೃಶ್ಯಗಳಿಗೆ, ಅಶ್ಲೀಲ ದೃಶ್ಯಗಳಿಗೆ ನೀವು ಸಪೋರ್ಟ್ ಕೊಡ್ತಾ ಇದ್ದೀರಾ. ಅದು ತಪ್ಪು ಅನಿಸೋದಿಲ್ಲ ನಿಮಗೆ. ಸೊ ನೀವು ನಿಮ್ಮವರೊಂದಿಗೆ ಇಂಥ ಒಂದು ಕಳಕಳಿಯ ಮನವಿಗಳನ್ನು, ಕಳಕಳಿಯ ಸಂದೇಶಗಳನ್ನು ಎಲ್ಲರಿಗೂ ಮುಟ್ತಕ್ಕಂಥ ಮುಟ್ಟಿಸ್ತಕ್ಕಂಥ ಜವಾಬ್ದಾರಿ ನೀವು ತಗೋಬೇಕಲ್ಲ. ಸೊ ಅದರಿಂದ ನನಗೇನೂ ಆಗದಿದ್ರೂ ಕೂಡ ನಿಮಗೆ ಲಾಭ ಆಗ್ತದೆ. ಯಾಕಂತಂದರೆ ನಾಲ್ಕು ಮಂದಿಗೆ ಒಳ್ಳೇದಾತಪ್ಪ ಅಂತಂದ್ರೆ ಯಾವ ಪುಣ್ಯಾತ್ಮ ಕಳಿಸಿದ್ದ ಚಲೋ ಆಯ್ತು ನನಗೆ ಅಂತ ಅಂದ್ಕೊಂಡ್ರೆ ಅಗೋಚರವಾದ ಫಲ ನಿಮ್ಗೆ ದೊರಕ್ತದೆ ರೀ, ನಿಮ್ಗೆ ಗೊತ್ತಿಲ್ಲ. ಹ್ಞೂ ಈಗ ನಿಮ್ಮ ಕಾಟಾಟ ಇರೋದು ಸುಡುಗಾಡು ಯಾರ್ಯಾರ್ದೋ ಒಂದು ನಿಟ್ಟುಸಿರು ಬಿಡ್ತಕ್ಕಂಥ ಒಂದು ಸ್ಥಿತಿಗಳು. ನಿಟ್ಟುಸಿರು ನೀವು ಬಿಡಿಸಿರ್ಬೋದು, ಅಥವಾ ನಿಮ್ಮ ನಿಮ್ಮ ಕಾರಣದಿಂದ ಆಗಿರ್ಬೋದು, ಮತ್ತೊಬ್ಬರ ಕಾರಣದಿಂದ ಆಗಿರ್ಬೋದು. ಬರೀ ನಿಟ್ಟುಸಿರು, ದುಃಖ, ದುಮ್ಮಾನ, ಟೆನ್ಷನ್ನು ಇದರೊಳಗೆ ಜೀವನ ಇರುವಾಗ ಯಾವುದರ ಮೂಲದಿಂದ ಒಂದಿಷ್ಟು ಅವರಿಗೆ ದಾರಿ ತೋರಿಸಿದಾಗ ನೆನೆಸ್ತಾರೆ ನಿಮ್ಮನ್ನು. ಹಾಗೆ ಅದಕ್ಕಿಂತ ಅದನ್ನೇ ಹೆಚ್ಚು ಬಳಸ್ತಾ ಇಲ್ಲ ನಾನು. ಇವತ್ತು ಬೆಳಗ್ಗೆ ಸೊಲ್ಲಾಪುರಿಂದ ಇಬ್ಬರು ದಂಪತಿಗಳು ಬಂದಿದ್ದರು. ಹೀಗೆ ನಾನು ಏನು ದೇವ್ರ ಹಚ್ಚ ನನಗೆ ಗೊತ್ತಿಲ್ಲ. ಬರ್ತಾರ, ದುಃಖವನ್ನು ಹೇಳ್ಕೊತಾರೆ, ಅನೇಕ ಸಮಸ್ಯೆಗಳು ರೀ. ಮ ಇದುವರೆಗೆ ಇಷ್ಟು ವರ್ಷ ನಾನು ಅರವತ್ತೈದು ವರ್ಷ ಕೇಳಿ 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 ದಡ್ಡ ಬಿದ್ದುಬಿಟ್ಟೆ ನನಗೆ. ಆದರೆ ಇತ್ತೀಚೆಗೆ ಅದು ಹಿಂಸೆ ಆಗುತ್ತಾ ಇದೆ. ಏನಪ್ಪ ಅಂತಂದ್ರೆ ಯಾರೋ ಬರ್ತಾರೆ, ವ್ಯವಹಾರ ಕಟ್ಟಾಗಿದೆ ಅಂತ ಬರ್ತಾರೆ, ಮನ್ಯಾಗ ನೆಗೆಟಿವಿಟಿ ಐತೆ ಅಂತ ಬರ್ತಾರೆ, ಮನ್ಯಾಗ ದೆವ್ವ ಐತೆ ಅಂತ ಬರ್ತಾರೆ, ಭೂತ ಐತೆ ಅಂತ ಬರ್ತಾರೆ, ಯಾರೋ ರೊಕ್ಕ ಕೊಟ್ಟಿಲ್ಲ ಅಂತ ಬರ್ತಾರೆ. ಏನೋ ಬರ್ಕೊತೀನಿ, ನೋಡ್ತೀನಿ, ಹೇಳ್ತೀನಿ. ಆದ್ರೆ ಮೊನ್ನೆದ್ದು ನನಗೆ ಹಣದ ಅವಶ್ಯಕತೆ ಇದೆ, ಆದರೆ ಯಾರಿಗೂ ಬಾಯಿ ಬಿಟ್ಟು ಕೇಳೋದಿಲ್ಲ. ಅವರು ನೂರ ಎಂಟು ಪ್ರಶ್ನೆ ಹಾಕಿ ಅದನ್ನು ಹೇಳ್ರಿ ಇದನ್ನು ಹೇಳ್ರಿ ಅಂತ ಹೇಳ್ದಾಗ ಏನು ಗುರುದಕ್ಷಿಣೆ ಇಡಬೇಕಾಗತ್ತೆ, ನಾ ಫ್ರೀ ಹೇಳೋದಿಲ್ಲ ಅಂದಾಗ ಒಂದು ಐದು ಹತ್ತು ಐವತ್ತು ಅಪರೂಪಕ್ಕೆ ಯಾರೋ ಒಬ್ಬರು ಐದುನೂರು ರೂಪಾಯಿ ಇಟ್ಟು ಹೋಗ್ತಾರೆ.
ಹೌದಾ? ಮತ್ತು ಇಟ್ಟು ಹೋದ್ಮೇಲೆ ಶುರು ಆಗುತ್ತರಪ್ಪ. ಈ ನೂರು ಸರಿ ಫೋನ್ ಮಾಡ್ತಾರೆ, ನೋಡಿದ್ರೆ ಏನ್ರಿ ಅಂತ ಗಂಟು ಬೀಳ್ತಾರೆ. ನೂರಾರು ಮಂದಿ ಬರ್ಸೋಗಿರ್ತಾರೆ ರೀ ಇವ್ರದ್ದು, ಅವ್ರದ್ದು ತಮ್ಗೆ ಫಸ್ಟ್ ಹೇಳ್ಬೇಕಂತ ಅವ್ರಿಗೆ ಕಕ್ಕುಲಾತಿ. ಸೊ ಮತ್ತು ಯಾವಾಗ ಹೇಳ್ತಾರೆ, ಹತ್ತು ಸರಿ ಫೋನ್ ಮಾಡಿ ಏನಾಯಿತು ಅಂತ ಕೇಳ್ತಾರೆ, ಇಪ್ಪತ್ತು ಪ್ರಶ್ನೆ ಹಾಕ್ತಾರೆ. ಎಲ್ಲ ನನ್ನ ಖಾಲಿ ಪಾಲ್ತು ನನ್ನ ಟೈಮ್ ತಿಂತಾರೆ. ಈಗ ಅನ್ನಿಸ್ತಾ ಇದೆ, ಖಾಲಿ ಪಾಲ್ತು ನನ್ನ ಟೈಮ್ ತಿಂತಾರೆ ಅನ್ನೋದು ಈಗ ಅನ್ನಿಸ್ತಾ ಇದೆ, ಮೊದಲು ಅನ್ನಿಸ್ತಿದ್ದಿಲ್ಲ. ಯಾಕಂದ್ರೆ ನನಗೂ ಸ್ವಲ್ಪ ಸಹನ ಕಡಿಮೆ ಆಗ್ತಾಯಿದೆ ಅನಿಸುತ್ತೆ ವಯಸ್ಸು ಹೋದ್ಮೇಲೆ. ಹಾಂ, ಆದ ಕಾರಣ ಅವರು ಬಂದರು, ಶುರು ಮಾಡಿದರು ತಮ್ಮದು ವರಸೆ, ದುಃಖ ಶುರು ಮಾಡಿಕೊಂಡ್ರು. ಗುರೂಜಿ, ನನ್ನ ಮಕ್ಕಳು, ನಾ ಎಷ್ಟು, ನಾನೊಬ್ಬ ಟೆಲಿಕಾಮ್ ಆಫೀಸ್ನೊಳಗೆ ನಾಲ್ಕನೇ ದರ್ಜೆ ನೌಕರಿದ್ದೆ. ಭಾಳ ಕಷ್ಟಪಟ್ಟು ಭಾಳ ಕಷ್ಟಪಟ್ಟು ಹೆಂಡತಿ ನಾನು ಕಷ್ಟಪಟ್ಟು ಇರೋ ನಾಲ್ಕು ಮಕ್ಕಳನ್ನ ತುಂಬ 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 ಪ್ರೀತಿಯಿಂದ ಜೋಕಿ ಮಾಡಿದ್ದೀವಿ, ಎಜುಕೇಷನ್ ಕಲಿಸಿದ್ದೀವಿ, ನೌಕರಿ ಹಚ್ಚಲಿಕ್ಕೆ ಅವ್ರು ಇವ್ರ ಕಡೆ ಹೋಗಿ ಸಾಲ ಎತ್ತಿ ಎಲ್ಲ ಮಾಡಿದ್ದೀವಿ. ಎಲ್ಲರೂ ಒಂದು ಸ್ಟೇಟಸ್ನಾಗ ಅದಾರ. ಆದ್ರೆ ಏನೋ ಅವ್ರಿವ್ರು ಸ್ವಲ್ಪ ಹಾಕಿ ಮನೆ ಕಟ್ಟಿಕೊಟ್ಟಾರ. ನಾವು ಬೇರೆ ಮನ್ಯಾಗ ಸಣ್ಣ ಮನ್ಯಾಗ ಇದ್ದೀವಿ ಕರೆ, ಹಳೆ ಮನ್ಯಾಗ. ಆದ್ರೆ ಅವ್ರು ಬಂದು ಇಲ್ಲೇ ಇರ್ರಿ ಅಂತ ಒತ್ತಾಯ ಮಾಡಿದರು. ಖುಷಿಯಿಂದ ಅದೀವಿ ಕರೆ. ಆದ್ರೆ ಬದಲಾಗ್ತಕ್ಕಂಥ ಕಾಲದೊಳಗೆ ನಮ್ಮ ಪೆನ್ಷನ್ನು ಗಿನ್ಷನ್ನು ಭಾಳ ನಮ್ಗೆ ಸಾಲ್ತಾ ಇಲ್ಲ. ಮಕ್ಕಳು ಬರ್ತಾರೆ ಪದೇ ಪದೇ, ಏನೋ ಹಬ್ಬಕ್ಕೆ ಹರಿದಿನಕ್ಕೆ ಬತ್ ಬರ್ತಾರೆ, ಧೂಮ್ ಧಾಮ್ ಇದನ್ನು ಮಾಡ್ತದೆ. ಬಟ್ ಬಂದಾಗ ಅವ್ರಿಗೆ ಏನೂ ಅನಿಸೋದಿಲ್ಲ. ಬಂದು ಅವ್ರು ಬಂದು ಹೋದಾಗ ಅವ್ರಿಗೆ ಅಲ್ಲಿ ಇದನ್ನು ಮಾಡೋದು, ಉಣಿಸೋದು, ತಿನ್ನಿಸೋದು, ಅದನ್ನು ಖರೀದಿ ಮಾಡೋದು ಎಲ್ಲ ನಮ್ಮ ಸಂಬಳದೊಳಗೆ ನಮಗೆ ಮಾಡಲಿಕ್ಕೆ ಆಗ್ತಾಯಿಲ್ಲ. ಆ ಎಲ್ಲರೇ ನಾ ಅವ್ರಿಗೆ ಕೇಳೋಕೆ ನಮಗೆ ಮನಸ್ಸು ಬರೋದಿಲ್ಲ. ಮಕ್ಕಳಿಗೆ ಬಾಯಿ ಬಿಟ್ಟು ಕೇಳೋಕ್ಕೆ ನಮಗೆ ಮನಸ್ಸಿಲ್ಲ. ಆದರೆ ಅವರಾಗಲೇ ಕೊಡ್ತಾ ಇಲ್ಲ. ನಮ್ಮಪ್ಪ ಅವ್ರಿಗೆ ಮೇಂಟೆನೆನ್ಸ್ ಕೊಡ್ ಕೊಡಬೇಕಂತ ತಿಳ್ಕೊಂಡು ಮೊದಲು ಮೊದಲು ಸ್ವಲ್ಪ ಕೊಟ್ಟಂಗೆ ಮಾಡಿದರು. ಈಗ ಯಾವುದೋ ಕಾರಣಕ್ಕೆ ನಿಲ್ಲಿಸ್ಯಾರ. ನಾಲ್ಕು ಮಂದಿ ಕೂಡ ಕೊಡೋದಿಲ್ಲ ಗುರುಜಿ. ಹೀಗಾಗಿ ನಮಗೆ ಬಾಯಿ ಬಿಟ್ಟು ಹೇಳೋಕ್ಕಾಗವಲ್ದು, ಆದ್ರೆ ಸಹಿಸ್ಕೊಳ್ಳೋಕ್ಕೂ ಆಗವಲ್ದು. ಅದಕ್ಕೆ ಹ್ಯಾಂಗೆ ಮಾಡೋಣ್ರಿ ಗುರುಜಿ, ಅವ್ರು ಬಾಯಿ ಬಿಟ್ಟು ಕೇಳಬೇಕೇನ್ರಿ, ಅವ್ರ ಜವಾಬ್ದಾರಿ ಹೌದಲ್ರಿ, ಇಂತೆಲ್ಲ ಕೇಳಕತ್ತಿದ್ರು. ಹೀಗಿದೆ ನೋಡಿ. ಹಾಂ, ಹತ್ತು ಮಕ್ಕಳಿಗೆ ತಂದೆ ತಾಯಿ ಮಡ್ಲೊಳಗೆ ಜಗ ಅದ ಅಂತ, ರಕ್ಷಣಾ ಅದ ಅಂತ, ಹಾಂ, ಆಪ್ತತೆ ಅದ, ಕನಿಕರ ಅದೆ, ಕರುಣ ಅದ, ಹೌದಾ? ಅಲ್ಲಿ ಎಲ್ಲ ಸಿಗ್ತದ, ಪ್ರೀತಿ ಸಿಗ್ತದ. ಬಟ್ ಹತ್ತು ಮಂದಿ ಮಕ್ಕಳಿಗೆ ತಂದೆ ತಾಯಿ ಮಡ್ಲೊಳಗೆ ಜಗ ಅದ ಕರೆ, ಆದ್ರೆ ಹತ್ತೂ ಮಂದಿ ಮಕ್ಕಳಿಗೆ ಮಕ್ಕಳ ಒಡಲೊಳಗೆ ತಂದೆ ತಾಯಿಯನ್ನು ಇಟ್ಕೊಳ್ತಕ್ಕಂಥ ವ್ಯವಧಾನ ಇಲ್ಲ, ಟೈಮ್ ಇಲ್ಲ, ಆನಂತರ ಅವ್ರ ಬಗ್ಗೆ ಚಿಂತನೆ ಮಾಡೋದಿಲ್ಲ, ಬರೀ ತಮ್ಮದೇ, ತಮ್ಮ ಹೆಂಡ್ರದೇ, ತಮ್ಮ ಮಕ್ಕಳದೇ ವಿಚಾರ ಮಾಡ್ತಾರೆ. ಆತ ಗೋಳಾಡ್ಕೊಂಡಿದ್ದು ನೋಡಿದರೆ ನನಗೂ ಎಲ್ಲರ ಕತೆ ಹೀಗೆ ಅಪ್ಪ ಸಮಾಧಾನ ಮಾಡಿದ ಏನು ಮಾಡೋದು? ಒಂದಿಷ್ಟು ತಂತ್ರಗಳನ್ನು ಹೇಳ್ತೀನಿ, ಸಾಧನೆಗಳನ್ನು ಹೇಳ್ತೀನಿ, ಪಾಪ ಅದು ಸಮಾಧಾನ ಆಗುತ್ತೆ, ಮಾಡ್ತಾರೆ. ಅವಾಗ ನನಗೂ ಅನಿಸಿದ್ದಿಷ್ಟೇ, ನಾನು ಯೋಗ ಸಾಧನೆ ಕಲಿತು ಒಬ್ಬ ಗುರು ಆದೆ. ಗುರು ಆದಮೇಲೆ ನೂರೆಂಟು ಕಡೆ ಅಡ್ಡಾಡಿದೆ. ಅಡ್ಡಾಡ್ತಿರ್ಬೇಕಾದ್ರೆ ಒಂದು ಭಾವನೆ ಬಂತು, ಈ ವಿದ್ಯೆಯನ್ನು ನಾನಾಗಲೇ ಮನೆ ಮನೆಗೆ ಹೋಗಿ ಕೊಡಲಿಕ್ಕೆ ಅಷ್ಟು ಪುಕ್ಕಟೆ ಮತ್ತು ಅಷ್ಟು ಏನಪ್ಪ ಅಂದರೆ ಅದಕ್ಕೆ ಕಿಮ್ಮತ್ತಿಲ್ದಂಗೆ ಆಗಬಾರ್ದು, ಜನ ನಾನಿದ್ದಲ್ಲಿ ಬಂದು ಕಲಿಬೇಕು, ಅದಕ್ಕೊಂದು ವ್ಯವಸ್ಥೆ ಮಾಡ್ಕೋಬೇಕು ಅಂದ್ಕೊಂಡು ಇಷ್ಟೇ ಹುಟ್ಟಿದ್ದು. ಒಂದಿಷ್ಟು ಅವಾಗ ಸಾಲ ಸೋಲ ಮಾಡಿ ಹಣವೇ ಇರಲಿಲ್ಲ ನನ್ನ ಹತ್ತಿರ. ನಾನೇನು ಕುಬೇರ ಅಲ್ಲ, ಬೆಳ್ಳಿ ಚಮಚೆ ಬಂಗಾರ ಚಮಚೆ ಇಟ್ಟು ಬಾಯಿಗಿಟ್ಕೊಂಡು ಹುಟ್ಟಿದವಲ್ಲ. ತಂದೆ ತಾಯಿ ಬಡವರು, ನಾವು ಇದುವರೆಗೂ ಬಡತನದಿಂದಲೇ ಬಂದೆ. ಹತ್ತು ರೂಪಾಯಿ ಇದ್ದರೆ ಅದನ್ನೆಲ್ಲ ಹಾಕಿದೆ. ಇಷ್ಟೆಲ್ಲ ಕಟ್ಟಿದ್ರು ಕೂಡ ಒಂದೇ ಒಂದು ಪೈಸೆ ಯಾರಿಂದಲೂ ಕೇಳಲಿಲ್ಲ. ಆದರೆ ಈಗ ನನಗೆ ಹೇಳ್ತಿಲ್ಲ, ಮೇಂಟೆನೆನ್ಸ್ಗೂ ಒದ್ದಾಡ್ತಾ ಇದ್ದೀನಿ ಅಂತ ತಿಳ್ಕೊಂಡು. ಆದ್ರೆ ಎಲ್ಲರದು ಒಂದು, ನಾ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಪ್ಪ ಅಂದ್ರೆ, ಆ ತಂದೆ ತಾಯಿಗಳಿಗೆ ಮಕ್ಕಳು ಏನು ತಿಳ್ಕೊಂಡಿದ್ರಂತ, ಕಲ್ಲಪ್ಪ ಕೊಡ್ತಾರಂತ ಮಲ್ಲಪ್ಪ, ಮಲ್ಲಪ್ಪ ಕೊಡ್ತಾರಂತ ಸಂಗಪ್ಪ, ಹಾಂ ಸಂಗಪ್ಪ ಕೊಡ್ತಾರಂತ ಬಸಲಿಂಗಪ್ಪ, ಅಷ್ಟು ತಿಳ್ಕೊಂಡಾರ. ಅವರೆಲ್ಲ ಕೊಡ್ತಿರ್ಬೇಕಾ, ನಾವು ಕೊಡದೇ ಇದ್ರೆ ಏನು ಅಂತ ತಿಳ್ಕೊಂಡು ತಿಳ್ಕೊಂಡಿದ್ರಂತ. ನಂದು ಬಾಳೆ ಹಂಗಾಗ್ಯದ. ಇಷ್ಟು ಲಕ್ಷಗಟ್ಟಲೆ ಶಿಷ್ಯರದಾರ, ಅವ್ರು ಕೊಟ್ಟಿರ್ಬೇಕಂತ ಇವರು, ಇವ್ರು ಕೊಟ್ಟಿರ್ಬೇಕಂತ ಅವರು, ಹೀಗೆ ನಡೆದದ್ದು. ಬಾಯಿ ಬಿಟ್ಟು ಹೇಳ್ಕೊಳ್ಳೋದಂಥ ಸ್ಥಿತಿಗಳು. ಬಟ್ ಈ ಸಾಮಾಜಿಕ ಅನುಬಂಧಗಳು, ಸಾಮಾಜಿಕ ಸೇವೆ ಅನ್ನೋದು ನಾಟಕ ಮಾಡುವವರಿಗೆ ಮಾತ್ರ ಚೆನ್ನಾಗಿರ್ತದೆ. ನಾಟಕ ಮಾಡಬೇಕು ಮತ್ತು ಸರ್ಕಾರದ ಧನವನ್ನು, ಸರ್ಕಾರದ ಆಪದ್ ನಿಧಿಯನ್ನು, ಸರ್ಕಾರದ ಅನುದಾನವನ್ನು ಪೀಕ್ಬೇಕು. ಹೆಂಗಾರ ಮಾಡಿ ಯಾವ ಮೂಲದಿಂದ ಆದರೂ ಪೀಕಿ ಎಂಜಾಯ್ ಮಾಡಬೇಕು, ಟ್ರಸ್ಟ್ ಮಾಡಿಕೊಂಡು ಸೊಸೈಟಿ ಮಾಡಿಕೊಂಡು ಅನ್ನೋ ಸಂತೆಯೊಳಗೆ ನಾನು ಪಿಕ್ನಾಸೆ ಆಗಿದ್ದೀವಿ. ನಡೆದಿಲ್ಲ ಇದು. ಕಾಲ ಬದಲಾಗಿದೆ ಅಂತಾರೆ, ಕಾಲ ಬದಲಾಗಿದೆ ಅಂತ ನನಗೆ ಈಗ ಅನಿಸಾಗತ್ತೈತಿ. ಪ್ರೀತಿ, ಪ್ರೇಮ, ಸೇವಾ ಮನೋಭಾವ, ನಿಸ್ಪೃಹ ಭಾವ, ಪ್ರಾಮಾಣಿಕತೆ ಸಾಧ್ಯವೇ ಇಲ್ಲ. ಅದು ಅದು ಅದಕ್ಕಿಲ್ಲಿ ಜಾಗ ಇಲ್ಲ ಈಗ ಅನ್ನೋ ಭಾವ ಬಂದಿದೆ. ಇರಲಿ, ಹೇಳ್ಕೋಬಾರ್ದು ಅನಿಸುತ್ತೆ ಮತ್ತು ಒಳಗಿಂದ ಬರ್ತದೆ ಯಾಕೋ ನೋವು. ನೀವು ಅದಕ್ಕೂ ನಿಮ್ಮ ನೀವು ಇಷ್ಟೆಲ್ಲ ನನ್ನ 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 ಮಾತು ಕೇಳಿ ಬಹುಶಃ ನಿಮಗೂ ಅಯ್ಯೋ ದೇವ್ರು ಏ ಗುರುಗಳಿಗೆ ಏನಾದ್ರು ಕೊಡಬೇಕು ಅಂತಂತೀರಿ, ಮತ್ತೆ ಹೇಳ್ತಿರಲ್ಲ ಐವತ್ತು ರೂಪಾಯಿ ಕೊಡೋರು ನೂರು ರೂಪಾಯಿ ಕೊಡ್ತೀರ ಅಷ್ಟೇ. ಕೊಡ್ತೀರಿ, ಇಲ್ಲ ಅನ್ನೋದಿಲ್ಲ, ಅದು ನನಗೆ ಸಾಲೋದಿಲ್ಲ ಅಷ್ಟೇ. ಸಾಲೋದಿಲ್ಲ ಅಂತ ಹೇಳೋಕ್ಕೂ ಆಗೋದಿಲ್ಲ. ನಿಮಗೆ ಕೇಳಬೇಕು, ಇದನ್ನು ಮಾಡಬೇಕು, ನಿಮ್ಮನ್ನು ಶೋಷಣೆ ಮಾಡಬೇಕು ಅಂತ ಭಾವನೆ ಬ ಎಂದೂ ಬಂದೇ ಇಲ್ಲ, ಮುಂದೆ ಬರೋದೂ ಇಲ್ಲ ಅನಿಸುತ್ತೆ ಆ್ಯಕ್ಚುಲಿ. ಇರಲಿ. ಸೊ ನಾನು ಒಬ್ಬ ನನ್ನ ಗುರುಗಳು ಹೇಳ್ತಿದ್ರು, ಸಮಾಜಕ್ಕೆ ತಂದೆ ತಾಯಿ ಆಗಬೇಕು, ಸಮಾಜಕ್ಕೆ ಒಂದು ಗಿಡ ಆಗಿ ರಕ್ಷಣೆ ಕೊಡಬೇಕು, ಫಲ ಕೊಡಬೇಕು, ಎತ್ತಿ ಹಿಡಿಬೇಕು. ಯಾಕಂದರೆ ಮರದಂಥ ಮರ, ಜೇನು ಹುಳದಂಥ ಜೇನು ಹುಳ, ಹೌದಾ? ಪ್ರತಿಯೊಂದು ಮತ್ತೊಬ್ಬರ ಸಹಾಯಕ್ಕಾಗಿ ಅದಾವ. ಹಂಗೆ ಮತ್ತೊಬ್ಬರಿಗೆ ಸಹಾಯಕ್ಕಾಗಿ ನಾವು ಬದುಕಬೇಕಂತ ಹೇಳ್ತಿದ್ರು. ಹ್ಞೂ ಅಂದಿದ್ದೆ, ಅದನ್ನೇ ಸೀರಿಯಸ್ ಆಗಿ ತೊಗೊಂಡೆ ಭಾಳ. ಯಾರಿಂದಲೂ ಯಾರಿಂದಲೂ ಇದು ಮಾಡಿ ಬರೀ ಕೊಡ್ತಾ ಬಂದೆ, ಕೊಡ್ತಾ ಬಂದೆ, ಜ್ಞಾನದಾನ ಮಾಡ್ತಾ ಬಂದೆ, ಮಾಡ್ತಾ ಬಂದೆ, ಮಾಡ್ತಾ ಬಂದೆ, ಮಾಡಿ ಮಾಡಿ ಈಗ ಕೊನೆಯ ಘಟ್ಟದೊಳಗೆ ಸೋತು ಹೋಗಿದ್ದೀನಿ ಅನಿಸುತ್ತೆ ಆ್ಯಕ್ಚುಲಿ. ಇರಲಿ, ನೋಡೋಣಂತೆ, ಪರಮಾತ್ಮ ಇಚ್ಛಾ. ನನಗೆ ಪ ನಾನು ಯಾರನ್ನು ದೂಷಿಸೋದಿಲ್ಲ, ನನ್ನ ಕರ್ಮವನ್ನು ದೂಷಿಸ್ಕೊತೀನಿ. ಯಾಕಪ್ಪ ಅಂದರೆ ನಾನು ನಿಮ್ಮಂತೆ ಒಂದು ನಾಲ್ಕು ಬೆಡ್ರೂಮ್ ಮನೆ ಕಟ್ಕೊಂಡು ಮಕ್ಕಳ ಜೊತೆ ಏನು ರೀ ಅರಮನೆ ಅಂತ ಮನೆ ಕಟ್ಕೋಬೋದು, ಇಷ್ಟೆಲ್ಲ ಮಾಡೋ ಬದಲಿ ಕಟ್ಕೊಂಡು ಆರಾಮಿರ್ಬೋದಿತ್ತಲ್ಲ, ಯಾಕೆ ಮಾಡಿದೆ ಅನಿಸುತ್ತೆ. ಯಾತಕ್ಕೆ ಮಾಡಿದೆ, ಯಾರಿಗಾಗಿ ಮಾಡಿದೆ, ಯಾರಿಗಾಗಿ ಮಾಡಿದೆ, ನಾನು ಏನು ಕಂಡ್ಕೊಂಡೆ, ಏನು ಪಡ್ಕೊಂಡೆ ಅಂತ ಈಗ ಅನ್ನಿಸ್ತಾ ಇದೆ. ಕೆಟ್ಟ ಮೇಲೆ ಬುದ್ಧಿ ಬಂದಂತಾರಲ್ಲ ಹಾಗೆ ಹಾಗೆ ಅನ್ನಿಸ್ತಾ ಇದೆ. ಬಟ್ ಯಾರು ಏನು ಮಾಡಲಿಕ್ಕಾಗೋದಿಲ್ಲ. ಹಿಂದಿನ ಜನ್ಮದಲ್ಲಿ ನಾನು ಒಬ್ಬ ಲಂಚ ತಿನ್ನೋ ಅಧಿಕಾರಿ ಆಗಿರ್ಬೇಕನ್ನಿಸುತ್ತೆ. ಯಾರ್ಯಾರಿಂದಲೂ ಸುಮ್ಮ ಸುಮ್ಮನೆ ಪಾಪಧನವನ್ನು ತೊಗೊಂಡಿದ್ದೀನಿ ಅನಿಸುತ್ತೆ. ಅವರನ್ನು ಹಿಂಸೆ ಮಾಡಿ ಅವರ ಹಣವನ್ನು ಕಸ್ಕೊಂಡಿದ್ದೀನಿ ಅನಿಸುತ್ತೆ. ನಾನು ಮುಟ್ಟಿಸ್ತಾ ಇದ್ದೀನಿ ಈಗ ಖಂಡಿತ. ಇದನ್ನು ತಿಳ್ಕೊಳ್ಳದೆ ಹೋದರೆ ನಾನು ಹುಚ್ಚಾಗ್ಬಿಡ್ತೀನಿ ನಾನು. ಹ್ಞೂ ನಿಮ್ಮ ಋಣ ಮುಟ್ಟಿಸ್ತಾ ಇದ್ದೀನಿ ಯಾವುದ್ಯಾವುದ್ರ ಮೂಲಕ ನಾನು, ಇಷ್ಟೇ. ಹೌದಾ? ಇದಕ್ಕಿಂತ ಹೆಚ್ಚಿಗೆ ನಾನು ನಿಮಗಾಗಿ ನಾನು ಮಾಡ್ತೀನಿ ಅಂದರೆ ನೀವೇ ನನಗೆ ಮಾಡೋಕ್ಕೆ ಹೇಳಿದ್ದೀರಾ? ಹಾಂ, ನಾನೇ ಮಾಡಿದ್ದಿದ್ದು ದೊಡ್ಡಸ್ತಿಗೆ ಮಾಡಿ, ನಾ ಯಾರಿಗೆ ದೂರಲಿ? ಹೌದಾ? ಈಗ ಸ್ವಲ್ಪ ಕಾಲ ಬದಲಾಗಿದೆ. ಒಂದು ನೂರು ರೂಪಾಯಿ ಸಿಗೋ ವಸ್ತು ಇವತ್ತು ಲಕ್ಷ ರೂಪಾಯಿಗೆ ಸಿಗೋಕತ್ತವು. ಹೌದಾ? ಒಂದು ಹತ್ತು ರೂಪಾಯಿಗೆ ಕೆಲಸ ಆಗೋದು ಈಗ ಇಪ್ಪತ್ತು ಸಾವಿರ ನಾವು ಕೊಡ್ಬೇಕು ನಾನು. ಅದು ಲಂಚದ ರೂಪದೊಳಗಿರಲಿ ಅಥವಾ ಹೆಚ್ಚಿನ ರೂಪದಾಗಿರಲಿ, ಎಷ್ಟು ನಿಮ್ಗೆ ಗೊತ್ತಾಗ್ತಾಯಿದೆ ಒಂದು ಮೇಂಟೆನೆನ್ಸ್ ಏನು ಅನ್ನೋದು. ಅದಕ್ಕೆ ನಾವು ಅದು ಒದ್ದಾಡ್ತಾ ಇದ್ದೀನಿ ಅಷ್ಟೇ. ಈ ಒದ್ದಾಟ ಹೇಳ್ಕೊತೀನಿ ಅಷ್ಟೇ. ಏನು ನೀವು ಏನು ಮಾಡಲಿಕ್ಕಾಗೋದಿಲ್ಲ, ನನಗೂ ಏನು ಮಾಡಲಿಕ್ಕಾಗಲ್ಲ, ಸತ್ಯ ಗೊತ್ತು ನನಗಿದೆ. ಸೊ ನೀವು ಕೂಡ ತಂದೆ ತಾಯಿದಿರಿ, ನಿಮ್ಮ ಮಕ್ಕಳಿಂದ ಇದನ್ನು ನೀವು ಇದನ್ನು ನೀವು ಅನುಭವಿಸ್ತೀರಿ ಗ್ಯಾರಂಟಿ. ಯಾಕಂದರೆ ನಿಮ್ಮ ಮಕ್ಕಳು ಅವ ಕೊಟ್ಟಣಂತ ಇವ ಸುಮ್ಕೊಂಡಿರ್ತಾನ, ಇವ ಕೊಟ್ಟಣಂತ ಅವ ಸುಮ್ಕೊಂಡಿರ್ತಾನ. ಇಲ್ಲಕಂದ್ರೆ ಹೆಂಡ್ರ ಮಾತು ಕೇಳಿ ಹತ್ತು ಪೈಸಾ ಬೇಕಾದಷ್ಟು ನೀವು ಖರ್ಚು ಮಾಡ್ತಾಯಿದ್ರು ಕೂಡ ನಿಮ್ಗೆ ಬ ಅವಶ್ಯಕತೆ ಇದ್ರೂ ಸಹಿತ ಕೊಡ್ದಂಥ ಮಕ್ಕಳು ಇವತ್ತು ಅದರ. ಅವಾಗ ನಾನು ಹೇಳೋ ಮಾತು ಹೌದಪ್ಪ ಖರೆ ಅಂತ ಅನಿಸ್ತದೆ ಅಂಥವ್ರಿಗೆ. ಉಳ್ಕಿದವ್ರಿಗೆ ಏನೂ ಅನಿಸೋದಿಲ್ಲ. ಉಳ್ಕಿದ ನೋವು ಇರದೇ ಇದ್ದವ್ರಿಗೆ ನಾನು ಹೇಳೋ ನೋವಿನ ಮಾತು ಹಿಡಿಸೋದಿಲ್ಲ. ಆದ ಕಾರಣ ಇರಲಿ, ಇದೇ ಬದುಕು, ಇದೇ ಬದುಕು. ಬದುಕೆಂಬ ಶರಪಂಜರ ಇದು. ಶರಪಂಜರ ಬಾಣದ ಪಂಜರದೊಳಗೆ ನಾವೆಲ್ಲರೂ ಬದುಕ್ತಾ ಇದ್ದೇವೆ. ಸಂಸಾರ ಎಂಬ ಚಕ್ರವ್ಯೂಹದೊಳಗೆ ಈ ನಮ್ಮಂಥವರು ಪ್ರಾಮಾಣಿಕ ಮನೋಭಾವದಿಂದ ಮಾಡೋಕ್ಕೆ ಹೋಗಿ, ಸೇವಾ ಮನೋಭಾವದಿಂದ ಮಾಡೋಕ್ಕೆ ಹೋಗಿ ಈ ವಿಷವರ್ತುದೊಳಗೆ ಚಕ್ರವ್ಯೂಹದೊಳಗೆ ಸಿಕ್ಕೊಂಡು ಒದ್ದಾಡ್ತಾ ಇರಬೇಕಾಗಿದೆ. ಸ್ವಲ್ಪ ನನಗೆ ಗೊತ್ತಿದೆ, ಸ್ವಲ್ಪ ನಾನು ಸ್ವಲ್ಪ ಸ್ವಲ್ಪ ನನ್ನ ಮನಸ್ಸನ್ನು ಮೀರಿ ಸ್ವಲ್ಪ ನನ್ನ ಮನಸ್ಸನ್ನು ಮೀರಿ ನಾ ಇದು ಮಾಡಿದ್ರಪ್ಪ ಅಂದರೆ ಹೆಂಗೆ ಗಳಿಸ್ಬೇಕೆಲ್ಲ ಗೊತ್ತದ, ಹೆಂಗೆ ಗಳಿಸ್ಬೇಕು ಮೋಸದಿಂದ ಅನ್ನೋದು ಎಲ್ಲ ಗೊತ್ತದ. ಕೆಲವೇ ದಿನಗಳಲ್ಲಿ ನಾನು ಕೋಟಿಗಟ್ಟಲೆ ಗಳಿಸ್ಬೋದು. ಬಟ್ ನನ್ನ ಮನಸ್ಸೇ ಒಪ್ತಿಲ್ಲ ಅಂದ್ಮ್ಯಾಗ ನಾನು ವಿಚಾರ ಬಂದ್ರೆ ಮಾಡೋದೇನು? ಆದ ಕಾರಣ ನೀವು ಇಂಥ ನಾನು ಮಾಡಿದಂಥ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡಿ. ಸೇವಾ ಮನೋಭಾವ, ಪ್ರಾಮಾಣಿಕತೆ, ಸತ್ಯ, ಆದರ್ಶಕ್ಕೆ ಕಿಂಚಿತ್ ಬೆಲೆ ಇಲ್ಲದ ಕಾಲ ಇದು. ಹಂಗೇನಾದ್ರು ನೀವು ನೀವು ನನ್ನಂತೆ ಗೋಳಾಡ್ತಿದ್ರಪ್ಪ ಅಂದರೆ ಇಷ್ಟೇ ತಿಳ್ಕೊಳ್ಳಿ, ಹಿಂದಿನ ಜನ್ಮದ ಕರ್ಮಗಳು ನಮ್ಮನ್ನು ಈಗ ಕಾಡ್ತಾ ಇವೆ, ಅದಕ್ಕೆ ಈ ಥರದ ಸ್ವಲ್ಪ ವೇದನೆ ಬರ್ತಾ ಇದೆ ಅಂತ ಈ ಸತ್ಯವನ್ನು ತಿಳ್ಕೊಂಬಿಡ್ರಿ. ಅಂದಾಗ ಸ್ವಲ್ಪ ಸಮಾಧಾನ ಆಗುತ್ತೆ. ಇಲ್ದಿದ್ರೆ ಹುಚ್ಚರೇ ಆಗ್ಬಿಡ್ತೀವಿ ನಾವು ಅಷ್ಟೇ. ಹ್ಞೂ ಏನೋ ನನ್ನ ಬಗ್ಗೆ ಹೇಳ್ಕೊಂಡಾಗ ನಿಮಗೆ ಬೇಜಾರು ಅನ್ನಿಸ್ಬೋದು, ಅಯ್ಯೋ ಅಂತಕೊಂಡು. ಹಾಂ, ನಾನು ನಿಮ್ಮ ಸಂಕಟ ಕೇಳ್ತೀನಿ, ಆದ್ರೆ ನಮ್ಮ ಸಂಕಟ ಯಾರು ಕೇಳಬೇಕು ಹೇಳಿ? ಹ್ಞೂ ನಾ ಪರಮಾತ್ಮನೊಂದು ಬಿಟ್ಟು ಯಾರ ಮುಂದೆ ಹೇಳ್ಕೊಡೋದಿಲ್ಲ. ಯಾಕೋ ಬರ್ತಾ ಇದ್ದೀನಿ, ಮೂರ್ನಾಲ್ಕು ಎಪಿಸೋಡ್ನೊಳಗೆ ಹಿಂಗೆ ಒದರ್ಕೊಳ್ತಾ ಇದ್ದೀನಿ. ತಪ್ಪು ಅದು ಖರೆ. ನಿಮ್ಮ ಮುಂದೆ ಯಾಕೆ ಹೇಳಿದ್ರಪ್ಪ ಅಂದ್ರೆ ನೀವೇನು ಮಾಡೋದಿಲ್ಲ, ನನಗೆ ಗೊತ್ತದ. ಹ್ಞೂ ಆದಾಗ್ಗೆ ಸಹಿತ ಒದರ್ಕೊಂಡೆ. ಹಾಗೆ ನಿಮಗೇನಾದರೂ ಸ್ವಲ್ಪ ಬೇಜಾರಾಗಿದ್ದಲ್ಲಿ ಹ್ಞೂ ಶಿವ ಶಿವ ಶ್ರೀ ಗುರುದೇವ್.